ಬಂದಿವ್ರಿ. Welcome to ಬಂದ್ಬಿಟ್ಟು ಈ ಕಡೆ ತಿರ್ಗಿ ಹುಡುಗಿ ಶಿಲ್ಪ ಏನು ನೋಡೈತಿ ಗಾಬರಿಯಾಗ ಏನು ಹತ್ತು ಹೊಂಟಿ ನೋಡ್ರಿ, ಒಂದು ಬಸ್ ಫುಲ್ ಆತ. ಬಾಯ್ ಬಾ ಬಾಯ್. ನೋಡಲ್ಲ, ಸೌಂಡ್ ಹೆಂಗೆ ಬರ್ತ ನೋಡಪ್ಪ, ಸೌಂಡ್ ಹೆಂಗೆ ಬರ್ ಸೌಂಡ್ ಹೆಂಗೆ ಬರ್ತಿರ್ತಿರಲ್ಲ. Let's go let's go. ಇಲ್ಲೇ ಐತೆ ನೋಡು, ಇದ ಏರೋಪ್ಲೇನ್.
ವಾವ್, ಎಷ್ಟು ಚಂದ ಐತೆ ನೋಡ್ರಿ. ಮೋಡಗಳ ಮಧ್ಯೆ ಫ್ಲೈಟಿಂದ ರೆಕ್ಕೆ ಅಷ್ಟು ಉದ್ದ ಐತೆ ನೋಡ್ರಿ. ಅಪ್ಪೋ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗು ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ನಿನ್ನೆ ಲಾಗ್ ಎಲ್ಲಿಗೆ ಮುಗಿತೋ ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತಿ. ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ನೋಡ್ರಿ, ನಾವು ನಿನ್ನೆ ಏರ್ಪೋರ್ಟಿಗೆ ಬಂದ್ವಿ. ಇಲ್ಲಿ ಪ್ರೊಸೀಜರ್ ಎಲ್ಲ ಪೂರ್ತಿಯಾಗಿ ಮುಗಿಸಿದ್ವಿ. ಇದು ನಿನ್ನೆ ಯಾರೆಲ್ಲ ನೋಡಿಲ್ಲ, ನಿನ್ನೆ ಮೊನ್ನೆ ಅಚ್ಚೆ ಮನೆ ವಿಡಿಯೋ ಹೋಗಿ ನೋಡ್ಕೊಂಬರ್ರಿ. ಅಂದ್ರೆ ನಿಮ್ಗೆ ಒನ್ ಬೈ ಒನ್ ಸಿ ನೀಟಾಗಿ ಅರ್ಥ ಆಗತ್ತೆ ಲಾಗ್ಸ್. ನೋಡ್ಕೊಂಡು ಬರ್ರಿ. ಇದು ನಿನ್ನೆ ಕ್ಲಿಪ್ಪಿಂಗ ನಾನು ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಂಡಿದ್ದೆ. ಬರೀ ಇವತ್ತೆಲ್ಲ ಏನೇನೆಲ್ಲ ಆಕೈತಿ ಶೇರ್ ಮಾಡ್ಕೋತೀನಿ.
ಮಷಿನ್ಗಳದವ್ರಿ, ಈ ಮಷಿನ್ಗಳು ಏನಂತ ನಂಗೆ ಗೊತ್ತಾಗಲಿಲ್ಲ, ಯಾಕಂದ್ರೆ ನಮ್ಗೆ ಭಾಳ ಗಡ್ಬಿಡೈತಿ, ಲೇಟಾಗಿ ಬಂದ್ಬಿಟ್ಟು ನಾವಿನ್ನು ಎರಡು ಅವರ್ ಐತಿ. ಹಾಗಾಗಿ ಚೆಕಿಂಗ್ ಮಾಡಕ್ಕೆ ಕೊಡಾಕತ್ತೀವಿ. ನಮ್ಮ ನಾಲ್ಕು ಗಂಟೆಗೆ ಟ್ರೈನ್ ಐತಿ, ಸಾರಿ ಟ್ರೈನ್ ಬರತ್ತಿ, ಏರೋಪ್ಲೇನ್ ಐತಿ ನೋಡ್ರಿ. ಏರ್ಪೋರ್ಟ್ ಒಳಗೆ ಶಾಪಿಂಗು ಮಾಡ್ಬೋದು, ಟೀಮ್ ಹಾಡ್ತಾನೆ ಅಂತೇಳಿ ನೋಡ್ರಿ, ಏನೆಲ್ಲ ಅದಾವ. ಅಷ್ಟು ಗೊತ್ತಿಲ್ಲ ರೀ, ಎಕ್ಸ್ಪ್ಲೇನ್ ಮಾಡೋಕೆ ಟೈಮ್ ಇಲ್ಲ, ಟೈಮ್ ಭಾಳ ಆಗಿಬಿಟ್ಟೈತಿ. ಹೊಂಟೀವಿ ಫಾಸ್ಟ್ ಫಸ್ಟ್. ಲೆದರ್ ಬ್ಯಾ ಲೆದರ್ ಬ್ಯಾಗ್ಸ್, ಟಾಯ್ಲೆಟ್ಸ್ ಅಂತ ಕೊಟ್ಟರೆ ಇಲ್ಲ ಅಂದ್ರೆ ಗೊತ್ತಿಲ್ಲ. ಇವು ಟಾಯ್ಲೆಟ್ ಹೋಗೋಣ ನಮ್ಮ ಹುಡುಗ. ಹಾಂ ಸ್ವಲ್ಪ
ಹ್ಞೂ, ಗೊತ್ತಿಲ್ಲ. I think ಇದೆ ನೋಡ್ರಿ ಲಪಾಂಜ್.
ಫ್ಲೈಟಿಗೆ ಫ್ಲೈಟಿಗೆ ಲೇಟ್ ಆದ್ರೆ ಹೆಂಗೆ ಹೋಗ್ತಿರ್ತಾರೆ. ಮೇಕಪ್ ಏ ಮೇಕಪ್ ಇದೈತಿ, ಬ್ಯೂಟಿ ಪಾರ್ಲರ್ ಸರ್.
ಹಾಂ ಹೌದು,
ಏನು ಓದಕ್ಕೆ ಬರಲ್ಲ ನಮಗೆ, ಏನೇನು ಇಂಗ್ಲೀಷ್ ಹೆಂಗೆ ಕೊಟ್ಟಾರ ನೋಡ್ರಿ. ವಾವ್,
ಎಲ್ಲ ಐತೆ ನೋಡಿ ಇಲ್ಲಿ.
ಹ್ಞೂ ಎಷ್ಟು ರೇಟ್ ಕಾಸ್ಟ್ಲಿ ಐತಿ ಯಾರಿಗೂ.
ಶಾಪಿಂಗು ಮಾಡ್ಬೋದು.
ಶಾಪಿಂಗು ಮಾಡ್ಬೋದು, ತಿನ್ನೋಕೆ ಎಲ್ಲನೂ ಐತಿ, ರೊಕ್ಕ ಇದ್ರೆಲ್ಲ ಸಿಗುತ್ತೆ ಇಲ್ಲಿ. ಇಲ್ಲಿ ನೋಡ್ರಿ ಕುತ್ಕೊಳ್ಳೋ ಹೆಂಗದ ಚೇರ್. ಒಂದೊಂದು ಟೇಕ್ ರೀಲ್ಸ್ ಮಾಡ್ಬೋದು, ಬಟ್ ಟೈಮ್ ಇಲ್ಲ. ಏನು ಶಾಪಿಂಗ್ ಮಾಡ್ತೀವಿ ಏರ್ಪೋರ್ಟ್ನಾಗ? ಏರ್ಪೋರ್ಟ್ನಾಗ ನೋಡ್ರಿ ಶಾಪಿಂಗ್, ಶಾಪಿಂಗ್ ಮಾಲ್ ಅದಾವ.
ಶಾಪಿಂಗ್ ಮಾಡ್ಸೋಷ್ಟು ಐತೆ ನಮ್ಮ ಕಡೆ.
ಅದ್ರ ರೇಟ್ ಕೇಳಿದ್ರೆ ಗಾಬರಿ ಆಗ್ತೈತಿ.
ಕುಯ್ಸಕ್ಕಾಗಂಗಿಲ್ಲ, ಅರಗಿಸೋಕ್ಕಾಗಂಗಿಲ್ಲ.
ಅರಗ್ಸಕ್ಕಾಗಲ್ಲ ಹಂಗದ.
ಏರ್ಪೋರ್ಟ್ ಹತ್ತದ ಒಂದು ದೊಡ್ಡ ಕನಸು. ಅದ್ರಾಗ ಮತ್ತೆ ಇಲ್ಲಿ ಶಾಪಿಂಗ್ ಮಾಡೋದಂದ್ರೆ, ಶಾಪಿಂಗ್ ಮಾಡೋದು ಊಟ ಮಾಡೋದು ಬಲ್ಲ ಭಾಳ ಕಷ್ಟ ಐತ್ರಿ ಇಲ್ಲಿ. ಕಷ್ಟ ಅಂತಲ್ಲ, ಈಸಿ ಐತೆ, ರೊಕ್ಕ ಇರ್ಬೇಕು ರೀ, ರೊಕ್ಕ ಭಾಳ. ಎಲ್ಲ ಥರ ಅಂಗಡಿಗಳು ಸಿಗ್ತಾವ್ರಿ ಇಲ್ಲಿ. ಗೊತ್ತಿದ್ರೆ ನಾ ಹೇಳತ್ತಿಲ್ಲ, ಗೊತ್ತಿಲ್ಲ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಗೊತ್ತಾಗಲಿಲ್ಲ ಅಂತ ವಿಡಿಯೋ ಮಾಡತ್ತೀನಿ ರೀ ನಾ.
ಬುಕ್ಸ್ ಅಲ್ಲೇ ಸಿಗ್ತಾವ ನೋಡಿ ಇಲ್ಲಿ ಹೊರಗೆ.
ಬುಕ್ಸ್ ಸಿಗ್ತಾವೆ. ಮತ್ತು ಇಲ್ಲಿ ನೋಡ್ರಿ ಆಡೋಕಿದೆ ಐತಿ ಮಕ್ಕಳಿಗೆ
ಹ್ಮ್
ಗ್ರೌಂಡ್ ಐತ್ರಿ. ನಮ್ಮ ಮನೆದು ಭಾಳ ಆಸೆ ಆತ ಮಕ್ಳು ಹಂಗೆ ಇಲ್ರಿ ಆಟ ಆಡಕ್ಕಂತಂದ್ರೆ. ಫ್ರೀ ಐತ್ರಿ, ಫ್ರೀ ಇರ್ತರಿ ಟಿಕೆಟ್ ನೋಡ್ರಿ, ಫ್ರೀ ಬಿಡ್ತಾರೆ. ಜೀವನದಾಗ ಒಂದೇ ಸಲ ಬಂದಿರ್ತೀವಿ, ಎಲ್ಲನೂ ಎಂಜಾಯ್ ಮಾಡ್ಬೇಕಂತ ನಮ್ಮ ನಮ್ಮ ಆಸೆ. ಆಟ ಆಡ್ರಿಪ್ಪ. ಅವ ಎಲ್ಲೋಗಿ ನೋಡು, ಲೇ ಲೇ. ಹಾಂ
ಹಿಂದಿ ಒಳಗೆ ಹೇಳಿ ನಾವ ನಾವು ನಾನು
ಇಲ್ಲ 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 ಸರ್, ಬಡವನ ಕನೆಕ್ಟ್ ಹೊಡ್ದ. ಹ್ಞೂ ಆಟ ಆಡಕತ್ತಾರ.
ಇಲ್ಲಿ ನೋಡ್ರಿ ಮಕ್ಕಳ ಆಟ ಆಡ್ಸೋದು ಫ್ರೀ ಆಗಿ. ನಾವೆಲ್ಲ ಇಲ್ಲಿ ಚಾರ್ಜ್ ಐತೆ ಅನ್ಬೋದು, ಫ್ರೀ ಅಂತ ಅಂದ್ರು.
ಹ್ಞೂ
ಬೋರ್ಡಿಂಗ್ ಪಾಸ್ ಕೊಡ್ಬೇಕು ನಾವು ಅಂತಂದ್ರು. ಫ್ರೀ ಕೊಟ್ರೆ ಅವ್ರು ಆಟ ಎಂಟ್ರಿ ಮಾಡ್ಕೊಂಡು ಆಟ ಆಡಿಸ್ತಾರ, ಅವರೇ ಆಡಿಸ್ತಾರ. ಅದಕ್ಕಂತೇಳಿ ಅವ್ರು ಒಬ್ರು ಇರ್ತಾರೆ ಇಲ್ಲಿ.
ಅದಕ್ಕೆ ಒಬ್ಬ ಸೆಕ್ಯೂರಿಟಿ ಅದಾರ, ಎಲ್ಲ ನೋಡ್ಕೋತಾರ. ಮಕ್ಳು ಜಗಳ ಆಡಕ್ಕೆ ಬಿಡಂಗಿಲ್ಲ.
ಆದ್ರೆ ಎಲ್ಲ ಯಾವ್ದ್ಯಾವ್ದು ಹೆಂಗೆ ಆಟ ಆಡ್ಸ್ತಾರ ಅವ್ರ
ಭಾಳ ಖುಷಿ ಆತ. ಹಾಂ ಅಲ್ಲಿ ಬಂತಡಿ.
ಸ್ಲೈಡಿಂಗ್ ಆಡ.
ನಿನ್ನ ಫೋನ್ ಒಂದು ಸ್ವಲ್ಪ ಬಿಡಿ ನೋಡ್ರಿ. ನಮ್ಮ ಅನ್ವಿತ ಆಟ ಸಿಕ್ತಂದ್ರೆ ಎಲ್ಲೂ ಕೇಳಲ್ಲ, ಒಬ್ಬನ ಹೋಗಿ ಕೇಳ್ಕೊಂಡು ತನಗೇನು ಗೊತ್ತಿರ್ತೇವಲ್ಲ ಇಡು ಫೋನ್ದಾಗ ಇಡೋ ನೋಡಿರ್ತಾನೆ ರೀ, ತನ್ನ ತಿಳಿದೆಲ್ಲ ಮಾಡ್ಬರ್ತಾನೆ ನೋಡ್ರಿ ಹೋಗಿ. ಏನು ನೋಡ್ರಿ ಇಲ್ಲಿ ಭಾಳ ಖುಷಿ ಆತ. ಬರ್ರಿ ಬಾ, ಕೆಳಗೆ ಬಾ, ಸಾಕು ಇಳಕ್ಕೆ ಬರ್ತಿಲ್ಲ ಬಾ, ಹೋಗೋಣ ಬಾ, ಲೇಟ್ ಆತ್ ಬಾ.
ಬರ್ರಿ ಹೋಗ್ಬರ್ರಿ.
ಊಟ ಮಾಡ್ತೀನಿ, ಊಟ ಮಾಡಕ್ಕೆ ಬರ, ಹಸಿವಾಗೈತೆ.
ಇದು ಮಕ್ಕಳಿಗೆ ಆಟ ಆಡ್ಸೋದ್ರಿ, ಭಾಳ ಖುಷಿ ಆಯ್ತು. ಚಂದ ಚಂದ ಅದಾವ ಆಟ ಆಡೋದು. ಬಾಲ್ಸ್ ಐತಿ, ಸ್ಲೈಡಿಂಗ್ ಐತು, ಇದು ಟಕಟಕಿ ಅಂತೇವೆ ನಾವು ಅದು. ಇದು ಒಂಥರ ಕಾಯಿನ್ ಹಾಕಿ ಟಾಯ್ಸ್ನ ಏನೋ ಮಾಡ್ತಾರಿಪ್ಪ, ಅದನ್ನ ಆಡ್ಸಿದ್ರು ಅವ್ರು ಈಗ. ಹಾಂ ಆಡ್ರಿ, ಸಣ್ಣದೈತೆ ನೋಡಿ ಆಡ್ರಿ. ಕೂತೋ. ಹಾಂ ನೀ ಕೊಡು, ಹುಷಾರ, ಬೀಳಿಸ್ಬೇಡ ಅವ್ನು ನೀನು.
ಮಕ್ಳಿಗೆ ಆಟ ಆಡೋಕೆ ಸಣ್ಣ ಒಂದು ಗ್ರೌಂಡು ಮಾಡ್ಯಾರ.
ಬಿಡೋಣ.
ಗಾಡಿ ಮಾಡಿ ಲೇ ಬಾ, ಹೋಗೋಣ, ಲೇಟ್ ಆಗುತ್ತೆ. ಭಾಳ ಇಷ್ಟ ಆಯ್ತು ರೀ. ಬರ್ರಿ, ಸ್ಲಿಪ್ಪರ್ ಬಿಡಿಸ್ತಾರೆ ಇಲ್ಲ, ಸ್ಲಿಪ್ಪರ್ ಬಿಡಿಸಿ ಆಡಕ್ಕೆ ಕರ್ಕೊಂಡು ಹೋಗಾರು. ಬರ್ರಿ ಬರ್ರಿ, ಬಡ ಬಡ ಬರ್ರಿ.
ಆ ಕಡೆ ಬರ್ರಿ.
ಇಲ್ಲಿಂದ್ರಲ್ಲ ಇಬ್ರು ನೀವು ಸ್ವಲ್ಪ ನಿಂದ್ರಲ್ಲೇ. ಈಗ ಫ್ಲೋರ್ ಫೋರಿಗೆ ಊಟಕ್ಕೆ ಹೊಂಟಿವಿ ರೀ, ಲಾಂಚ್ ಹೊಂಟಿವಿ, ಅಲ್ಲಿ ಫ್ರೀ ತಂದು ಹೊಂಟಿವಿ.
ಲಾಂಚಿಗೆ ಹೊಂಟೀವ್ರಿ ನಾವು. ಫ್ರೀ ಟೂ ರುಪೀಸ್ ಊಟ ತಿಳ್ಕೊಂಡು ಬಂದೀವಿ.
ಟೈಮ್ ನೋಡ್ರಿ ನಾಲ್ಕು ಗಂಟೆ, ಇನ್ನು ಮೂರು ಗಂಟೆಗೆ ಐತ್ರಿ, ನಾಲ್ಕು ಗಂಟೆಗೆ ಅಲ್ಲಿ ಇರ್ಬೇಕು. ತಿಂದು ಹೋಗೋದಪ್ಪ ಮಜ್ಜೆ ಮಾಡಾರಿ.
ಯಪ್ಪ ಈ ಕಡೆ ಇದು ಬಿಡ್ತು ಇಲ್ಲ ಲಾಂಜ್ ಕೇಳ್ಕೊಂಡ್ ಬಂದೀವಿ ರೀ. ಡೆಬಿಟ್ ಕಾರ್ಡ್ ಇದ್ದ ಎರಡು ರೂಪಾಯಿದಾಗ ತಿನ್ಬೋದಂತ ನೋಡೋಣ ಅದು ಹೆಂಗೈತೆ ಅಂತೇಳಿ.
ನಮ್ಮಲ್ಲಿ ಟೈಮ್ ಇಲ್ಲ ರೀ,
ಟೈಮ್ ಇಲ್ಲ ಮತ್ತು ಇಷ್ಟೊತ್ತು ಇವ್ರ ಜೊತೆ ಇವ್ರಿಗೆ ಬಿಟ್ಟಿವಲ್ರಿ, ಅಲ್ಲಿ ಸ್ವಲ್ಪ ಆಟ
ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇರ್ತೈತೆ ರೀ. ಆ ಕಡೆ ಹೋಗಿ ಸ್ವಲ್ಪ ನಾವು ಅವ್ರ ಈ ಕಡೆ ಹೋಗ್ತಿದಾರೆ.
ನಡಿ. ಮತ್ತೆ ಅವ್ರು ಎಲ್ಲಿ ಹೇಳಿದ್ರಲ್ಲ
ಹದಿಮೂರು ನಂಬರಿಂದ ಸ್ಟೇಟ್ ಹೋಗ್ಬೇಕಂತ. ಇದನ್ನು ಕುದುರಿ ವೇಟಿಂಗ್ ಚೇರ್ ಹೆಂಗೆ ಅದಾವ ಕುಂದ್ರ ನಡಿ ಮನ್ಮಿತ ಆರಾಮಾಗಿ ಕುತ್ಕೋಬೋದು, ರೆಸ್ಟ್ ಮಾಡಾಕತ್ತಾರ ಇಲ್ಲ ಜನ. ಟೀ ಕಾಫಿ ಕುಡಿಬೋದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ ರೀ ಇಲ್ಲಿ ಅಪ್ಪ. ಅವಸರ ಅವಸರ ಮಾಡಿ ಬಂದ್ಬಿಟ್ವಿ. ಕುತ್ಕೋತಾನು ಮನು.
ನೀರಾಕಿ
ನಾವಲ್ಲಿ ಟೂ ರುಪೀಸ್ ಡೆಬಿಟ್ ಕಾರ್ಡ್, ಅದು ಡೆಬಿಟ್ ಕಾರ್ಡ್ ಪ್ರೀಮಿಯಮ್ ಆಗಿರ್ಬೇಕಂತ್ರಿ. ನಮ್ಮದು ಕಾಮನ್ ನಾರ್ಮಲ್ ಐತ್ರಿ ನಮ್ಮದು.
ಉಪ್ಪಿ ಕಾಳು ಉಪ್ಪಿ ಕಾಳು
ಹಾಂ ಹಾಂ ನಮ್ದು ರೂಪಿ ಕಾರ್ಡ್, ಅದು ಪ್ರೀಮಿಯಮ್ ಕಾರ್ಡ್ ಇರ್ಬೇಕಂತ ನಂಗೆ ಗೊತ್ತೇ ಇರಲಿಲ್ಲ ಅದು. ಹೋಗಿ ವಾಪಸ್ ಬಂದ್ವಿ. ಪರ್ ಹೆಡ್ ಟೂ ತೌಸಂಡ್ ಅಂದ್ರಿ, ಏನೂ ತಿಳಿಲ್ಲ, ರೇಟ್ ಕೆಳಗೆ ಹೊಡ್ತಂತು ವಾಪಸ್ ಬಂದ್ಬಿಟ್ವಿ. ಈಗ ಬೋರ್ಡಿಂಗ್ ಕಡೆ ಹೋಗೋದು, ಬೋರ್ಡಿಂಗ್ ಗೇಟ್ಗಳು. ಇಲ್ಲಿ ಟಿಫಿನ್ ಸೆಂಟ್ರಿಗೆ ಬಂದಿರಿ ನಡಿ. ಟಿಫಿನ್ ಸೆಂಟ್ರಿಗೆ ಬಂದಿದ್ವಿ, ನಡಿ ಹೋಗೋಣ ಹೇಳ್ತೀನಿ.
ಎತ್ತಾಗ ಎತ್ತಾಗ ಎತ್ತಾಗ
ಈ ಕಡೆ ಈಗ ಯಾಕೆ ಮರ್ತು ಬಿಟ್ಟೆ ಈಗ ಹೇಳಿದ್ರಲ್ಲ, ಸ್ಟ್ರೇಟ್ ಹೋಗ್ಬೇಕು ಇವಾಗ. ಓಕೆ, ನಾವು ಟಿಫಿನ್ ಸೆಂಟ್ರಿಗೆ ಲೇಟ್ ಆಯ್ತಲ್ಲ, ಹುಡುಗರು ಹಸಿವಾಗೈತಿ ಏನಾರು ತೊಗೋಣ ಅಂತ ಹೋದ್ವಿ ರೀ. ಯಾವುದಕ್ಕೂ ಫಸ್ಟ್ ಕೇಳೋಣ ಅಂತ ಹೋಗ್ಬಿಟ್ಟು ಎನ್ಕ್ವೈರಿಲಿ ಕೇಳಿದೆ ಸ್ವಲ್ಪ, ಏನನ್ನ ಕೇಳಿ ಹಿಂದಿ ಒಳಗೆ ಹೇಳಿದ್ರು.
ಹಾಂ
ಹ್ಞೂ ಸರ್ ಒಂದು ಮಸಾಲೆ ದೋಸೆ ಕಿತ್ನಾ ರುಪೀಸ್ ಅಂತಂದೆ, ಐನೂರ ಐವತ್ತು ರೂಪಾಯಿ ಅಂದ್ರು, ಫೈವ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ.
ಏನಿಲ್ಲ
ಆಮೇಲೆ ಸರ್ ಮಿನಿ ಮೀಲ್ಸ್ ಅಂತಂದೆ, ಮಿನಿಮಮ್ ಏಯ್ಟ್ ಹಂಡ್ರೆಡ್, ಅದು ತೌಸಂಡ್ ಸ್ಟಾರ್ಟ್ ಆಗುತ್ತೆ ಮತ್ತೆ ಫುಲ್ ಅದು ಇದು ಅಂದರೆ ಅಂತ ಹೇಳಿದ್ರೆ. ರೇಟ್ ಕೇಳಿ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ರಿಟರ್ನ್ಗೆ ಯೂ ಟರ್ನ್ ತೊಗೊಂಡು ಸ್ಟ್ರೇಟ್ ಹೋಗೋ ನಡಿ. ನಮ್ದೇನು ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಮುಟ್ತೀವಿ. ಶೇಂಗಾ ಹೋಳಿಗೆ ರೀ, ಅವು ಲಗೇಜ್ ಬ್ಯಾಗ್ನಾಗ ಹೋಗ್ಬಿಟ್ಟಾವ. ಸ್ವಲ್ಪ ನಮಗೂ ಖಬರಿ ಬೇಡ, ನಾವು ತೊಗೋಬೇಕಂತ. ಎರಡು ಚಮರ್ ಇದಾವಲ್ಲ.
ಸುಮಾರು ಅದಾವಲ್ಲ.
ಹಾಂ, ಏನೋ ಸ್ವಲ್ಪ ಸ್ನ್ಯಾಕ್ಸ್ ಸಣ್ಣ ಕೂತ್ಕೊಂಡು ತಿಂದ್ರೆ ಆಯ್ತಪ್ಪ, ಮತ್ತೇನು ಮಾಡೋದು.
ಒಂದು ಚಿಪ್ಸ್ ಕೂಡ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ ಕೇಳಿ ನಾನು ಬಂದಾಗ ನೀನು ಮತ್ತೆ
ಹಾಂ, ಇದು ನೋಡ್ರಿ ಬೆಂಗಳೂರು ಏರ್ಪೋರ್ಟು. ಹಿಂಗೆ ಇವನ್ನ ಅಂತ ಬಂದೆ ನಡ್ರಿಪ್ಪ, ಬಂದೀವಿ ರೀ. ಅಂತ ಅಂತ ನಿಮ್ಗೆ ಏರೋಪ್ಲೇನ್ಸ್ ಕಾಣ್ಸಾಕತ್ತಾವ ಮುಂದ್ಗಡೆ, ವಿಮಾನಗಳು ಕಾಣತ್ತಾವ ಆ ಕಡೆ. ಕುತ್ಕೊಂಡಿಲ್ಲ ವೀಕ್ಷಣೆ ಮಾಡಬಹುದು. ಡಿ ಸೆವೆನ್ ನಮ್ಮ ಮುಂದ್ಗಡೆ ಐತಿ. ಹಾಂ, ನೋಡಕ ನಡಿ ಮನ ಅಲ್ಲಿ ಮುಂದೆ. ನಿಮ್ಗೆ ವಿಮಾನಗಳನ್ನು ತೋರಿಸ್ತೀನಿ, ವಿಮಾನದ ಗ್ರೌಂಡ್ ಮೈದಾನವನ್ನು ತೋರಿಸ್ತೀನಿ ನಡಿ.
ಇಲ್ಲ ಇಲ್ಲಂದ್ರೆ
ಲಿಫ್ಟ್ ಐತೆ ಬಿಡಿ, ಇಲ್ಲಿ ಬಾ, ಇವನ್ ತೋರಿಸ್ತೀನಿ ಅಂತಂದೆ ನಾನು. ಟನ್ ಟಡ ಗ್ಲಾಸ್ ಐತ್ರಿ.
ತಾನು ಹಿಂದೆ ಬಾ
ಏರೋಪ್ಲೇನ್ ಇಲ್ಲೇ ಬರುತ್ತಿಲ್ಲ ಮನ್ವಿತ? ಇಲ್ಲಿಂದ ಕೆಳಗಡೆ ಸ್ಲಿಪ್ಟಲ್ಲಿ ಹೋಗ್ಬೇಕು ಸ್ವಲ್ಪ ನಾವು, ಇಲ್ಲೇ ದಾರಿ ಅದಲ್ಲ ಹಿಂಗೆ.
ಕಂದ ಬಾಯ್ತ.
ಹ್ಞೂ, ಕೇಳಿಸ್ಲೇ ಇಲ್ಲ.
ಎಷ್ಟು ನೀವು ಎಷ್ಟೊಂದು ಏರೋಪ್ಲೇನ್ಸ್ ಅದ ನೋಡ್ರಿ.
ಹಾಂ
ಅವ್ರಿಗೆ ಹಸಿವು ಹೋತೆ ಮೋಸ್ಟ್ಲಿ.
ಹಾಂ ಹಾಂ
ಪಪ್ಪ, ಇಲ್ಲಿಂದ ಕೆಳಗೆ ಹೋಗ್ಬೇಕಂದ್ರ
ಕೆಳಗೆ ಮೇಲೆ ಲೆಫ್ಟ್ ಲಿಫ್ಟಲ್ಲಿ ಹೋಗ್ಬೇಕು. ಈಗ ದಾರಿ ಇದೆ ನೋಡ್ರಿ, ಈ ದಾರಿ ಲಾಸ್ಟಲ್ಲಿ ಮುಂದೆ ಹೊರಗಡೆ ಹೋಗ್ತೀವಿ. ಹೋಗೋಣ್ರಿ. ಮೊಬೈಲ್ ಕೆಳಗೆ ಬೀಳಿಸ್ಕೊಂಡ್ರಿ.
ವಿಡಿಯೋ ಹಿಡ್ದಾರ ನೀವು ಆಗ ಲ್ಯಾಂಡ್ ಆಗ್ರಿ.
ಎಕ್ಸ್ಲೇಟರಿಂದ ಕೆಳಗೆ ಇಳ್ಕೊಂಡು ಬಂದೀವಿ ರೀ. ಗೊತ್ತಾರೆ ನೋಡ್ರಿ, ಈಗ ಇಲ್ಲಿ ಡಿಸ್ಪ್ಲೇ ಮಾಡ್ತಾರೆ ನೋಡ್ರಿ. ನಮ್ಮ ಟ್ರೈನ್ ಎಲ್ಲ, ಸಾರಿ ಟ್ರೈನೇ ಬರ್ತದೆ ಬರ್ರಿ, ನಮ್ಮ ನಮ್ಮ ವಿಮಾನ ಎಲ್ಲಿದೆ ಅಂತೇಳಿ ಕನ್ನಡದಾಗ, ಹಿಂದಿ ಒಳಗೆ, ಇಂಗ್ಲೀಷ್ನಾಗ ಎಲ್ಲಾದ್ರೂ ಕೊಡ್ತಾರೆ. ನಮ್ಮದು ವಿಳಂಬಗೊಂಡಿದೆ ನೋಡ್ರಿ, ತಿರುವನಂತಪುರಂ ಲೇಟ್ ಆಗೈತಿ. ಮೂರು ಹತ್ತಕ್ಕೆ ಇರಬೇಕಾಗೈತೆ, ಆ್ಯಕ್ಚುಲಿ ನಾಲ್ಕು ನಲ್ವತ್ತೈದು ಆಗೈತೆ ರೀ.
ನಾಲ್ಕು ನಲ್ವತ್ತೈದಕ್ಕೆ ಹೋಗು.
ಹ್ಞೂ ಕೂತಾರ್ರಿ. ಹ್ಞೂ ಮತ್ತು ಇಲ್ಲಿಂದ ಎಲ್ಲಿಗೆ ಹೋಗೋದು? ಚಾರ್ಜಿಂಗ್ ಕೊಟ್ಟು ಚಾರ್ಜಿಂಗ್ ಎಲ್ಲ ಕೊಟ್ಟಿರ್ತಾರೆ ನೋಡ್ರಿ. ಮೊಬೈಲ್ ಚಾರ್ಜ್ ಮಾಡ್ಕೋಬೋದು, ಬ್ಲೂಟೂತ್, ಲ್ಯಾಪ್ಟಾಪು, ಏನೆಲ್ಲ ಎಲೆಕ್ಟ್ರಿಕ್ಸ್ ಎಲೆಕ್ಟ್ರಿಕಲ್ ವಸ್ತುಗಳು ಅವನ್ನ ಚಾರ್ಜ್ ಮಾಡ್ಬೋದು ರೀ. ನನಗೆ ಗೊತ್ತಿಲ್ಲ ತಿಳ್ಕೊಂಡೆ, ನಿಮ್ಗೆ ಯಾರಿಗೆಲ್ಲ ಗೊತ್ತಿರಲಿಲ್ಲ, ಎಲ್ಲರಿಗೂ ತಿಳಿಲ್ಲ ಅಂತ ಮಾಡತ್ತೀನಿ ರೀ. ಅದೇ ಕುಂತಾರೆ ನೋಡ್ರಿ, ಪ್ರತಿಯೊಬ್ಬರು ಚೇರ್ ಮಗ್ಳು ಇರ್ತಾವೆ ಈ ಥರ. ಸ್ವಲ್ಪ ಗೊತ್ತೈತೆ ನಿಂಗೆ? ನೋಡಿದಲ್ಲ ಹಿಂಗಿರ್ತಾವೆ ನೋಡ್ರಿ. ಅಲ್ಲಿ ಫ್ಲೈಟ್ ಬಂದು ಲ್ಯಾಂಡಿಂಗ್ ಆಗೈತೆ ರೀ. ಹೊಂಟಾರು, ಜಾಯಿನ್ ಟು ಜಾಯಿನ್ ಅಂತ ಕರೆ ಆಗತ್ತಾರು. ಹೊಂಟಿ
ಸಿಕ್ಕಾಕೊಂಡ್ಬಿಟ್ಟರು ರಿಸರ್ವ್ ಮಾಡ್ಕೊಂಡಿರ್ತಾರ ಅನ್ಸತ್ರಿ ಬಾಜು ಬಾಜು.
ಹ್ಞೂ ಬಂದೀವಿ ರೀ, ಹೊಂಟಿ ನೋಡ್ರಿ ದ್ವಾರ ಬಾಗಿಲಿಂದ. ನಮ್ಗೆ ಜಾಯಿನ್ ಜೈನ್ ಅದ ಜೋನ್ ಒನ್ ಒಳಗೆ ನಮ್ಮ ಇಬ್ಬರು ಗಣ್ಯದ ಕೊಟ್ರಿ, ಜೋನ್ ಟು ಒಳಗೆ ಇಬ್ಬರದು ಮಕ್ಕಳು ಕೊಟ್ರ. ಹೆಂಗೆ ಮಾಡ್ಬೇಕು ಗೊತ್ತಾಗ್ತಿಲ್ಲ.
ಒಬ್ಬೊಬ್ರು ಹೆಂಗ್ ಕುಂದಿರ್ತಾರ ಫಸ್ಟ್ ಟೈಮ್ ಅದ್ರಾಗ.
ಫ್ಲೈಟ್ ನೋಡ್ರೆ ಫುಲ್ ಐತೆ ಅಂತ ಹೇಳಿದ್ರೆ ರಿಕ್ವೆಸ್ಟ್ ಮಾಡ್ಕೋಬೇಕು, ಅಲ್ಲೇ ಏನಾಗುತ್ತೆ ಅಂತ ನೋಡೋಣ. ಯಾರೋ ಏರ್ಪೋರ್ಟ್ ನೋಡ್ರಿ ಹೆಂಗದ. ಹತ್ತಿರದಿಂದ ವಿಮಾನ ನೋಡಾತೀವಿ ನೋಡ್ರಿ ನಾವು ಫಸ್ಟ್ ಟೈಮ್. ಎರಡು ತಾಸು ಕಾದೀವಿ, ಬರೋಬ್ಬರಿ ಮೂರು ತಾಸು. ಎರಡಕ್ಕೆ ಬಂದ್ವಿ, ಐದು ಗಂಟೆ ಆತು. ಕ್ಯೂ ಕ್ಯೂ ಕ್ಯೂ
ನನಗೆ ಒನ್ ತಾಸು, ನಂಗೆ ಒನ್ ತಾಸು ಅನ್ಸುತ್ತೆ.
ಬರೀ ಒಂದು ತಾಸು ಅನ್ಸೈತಿ. ಎಷ್ಟೊತ್ತಾರ
ನಂದ ಯಾಲ ಮಮ್ಮಿಗೆ ಮೂವ್ ನಿಂದನ
ನಿಂಗೆ ಎರಡು ತಾಸು ಅನ್ಸೈತಿ? ಹ್ಞೂ ಹ್ಞೂ ನನಗೆ ಮೂರು ತಾಸು ಅನ್ಸ, ನಂಗೆ ನಾಲ್ಕು ತಾಸು ಅನ್ಸೈತಿ. ಹತ್ತಿರದಲ್ಲಿ ಬಂದು ಒಂದು ಫ್ಲೈಟ್, ಖುಷಿ. ಎಲ್ಲ ಚೆಕ್ಕಿಂಗ್, ಟೋಟಲ್ ಎಲ್ಲ ಚೆಕ್ಕಿಂಗ್ ಆತು. ಇದರ ಸೈಡಲ್ಲಿ ಐತೆ ನೋಡ್ರಿ, ಇಲ್ಲಿ ಕೆಂಡಾಗ ಹತ್ತಾಗತ್ತಾರ ನೋಡ್ರಿ ಇಲ್ಲಿ. ಫಸ್ಟ್ ಇದನ್ನ ಕಡೆ go, let's go let's go.
ನಾನೇನ ಗ್ರೌಂಡಿಗೆ ಇಳಿದು ಗ್ರೌಂಡಿಂದ ಹೋಗ್ತಾರ.
ಎಲ್ಲಿ ಗ್ರೌಂಡ್ ಇಲ್ಲೇ ಐತೆ ನೋಡು, ಇದ aeroplane.
ಇಲ್ಲ ಬೇರೆ ಏನಂತಾನು ಇದೆ ಇದೆ ಇದೆ.
Two three start go. ನೋಡ್ರಿ ನಮ್ಮ ಕೆಂಪಂಗಿ ಹಾಕೊಂಡು ಮೇಡಮ್ ಅವ್ರು ನಿಂತಾರ ಅಲ್ಲೇ ಕೈ ಮುಕ್ಕೊಂಡು. Welcome to ವಿಮಾನ, welcome to aeroplane.
ನಾನು ನಮಸ್ಕಾರ ಮಾಡಿಲ್ಲ ನೀವು. ನಮಸ್ಕಾರ ಕೇಳಿ ಮಾಡಿಸ್ಬೋದೇನು? ಕತೋ ಬಂದಿರಿ. Twelve A Shilpa. Shilpa
Finally ನಾವು ಫ್ಲೈಟ್ನಾಗ ಹತ್ತೀವ್ರಿ.
ಏರೋಪ್ಲೇನ್
ಏರೋಪ್ಲೇನಾಗ ಅದೀವ್ರಿ ನಾವು. ಯಜಮಾನ್ರು ಯಜಮಾನ್ರಲ್ಲಿ ಕೂತಾರ ಹಿಂದ. ಅದ್ರ ಬೇಜಾರು ಏನು ಗೊತ್ತ್ರಿ, ಮಕ್ಕಳು ಇಬ್ಬರದು ಮುಂದೆ ಕೊಟ್ಟಾರ, ನಮ್ಮಿಬ್ಬರಿಗೆ ಹಿಂದೆ ಕೊಟ್ಟಾರ.
ಅದಕ್ಕೆ ಮಾಡಿ ತೊಗೊಂಡು ಮುಖಂದ್ರೆ ಅಲ್ಲಿ ಚೇಂಜ್ ಮಾಡೋಣ ಈಗ. ನಮ್ಮ ಸೀಟ್ ಮುಂದಲ್ಲ ಎರಡಲ್ಲ ಏನು ನಮ್ಮ ಇಲ್ಲೊಬ್ರು ಯಾರು ಬರ್ತಾರೆ ತಡ್ರಿ.
ಅಲ್ಲೇ ಅದಾವ ಸೀಟ್ ನಮ್ಮ ಎರಡು ಮಕ್ಕಳು ಮುಂದೆ ಹಾಕ್ಯಾರ, ದೊಡ್ಡವರು ನಮ್ಮಿಬ್ರು ಹಿಂದೆ ಹಾಕ್ಯಾರ.
ಅವ್ರಿಬ್ಬರ ಮುಂದೆ ಹಾಕೊಂತಾರೆ ನಮ್ಮನ್ನ ಬಿಟ್ಟು.
ಹೆಂಗೆ ಕುಂದಿರ್ತಾರ ನಮ್ ಬಿಟ್ಟು ಭಯ ಆಗತ್ರ ಅವ್ರಿಗೆ.
ಇನ್ನೊಂದ್ಸಲ ಬೋರ್ಡಿಂಗ್ ಚೆಕಿಂಗ್ ಮಾಡ್ತಾರಂತ, ಅದಾದ್ಮೇಲೆ ನೋಡೋಣ ಅಂತ ಹೇಳ್ಯಾರ್ರಿ. ಸಮಸ್ಯೆ ಒಂದು ಹಿಂಗಾಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ನಾವು.
ಅದಕ್ಕೆ ರಿಸರ್ವೇಷನ್ ಮಾಡ್ಸ್ಕೊಂಡ್ಬಿಡ್ಬೇಕು ಒಂದೇ ಕಡೆ ಬರಂಗ.
ಮಾಡ್ಬೇಕಿಲ್ಲ, ಎರಡು ಸೀಟ್ರ ಮಾಡ್ಬೇಕಿಲ್ಲ.
ಅವ್ರೇನ್ ಮಾಡ್ರು, ಕಿಡ್ಸ್ ಮುಂದೆ ಹಾಕಿ ಏಜ್ ನೋಡಿ ದೊಡ್ಡವ್ರದ್ದು ಒಂದ್ ಕಡೆ ಹಾಕ್ಬಿಟ್ರು. ಹಿಂಗೈತ್ರಿ ಒಟ್ನಲ್ಲಿ ಫ್ಲೈಟ್ ಅಂತೈತ್ರಿ. ನೋಡೋಣ ಏನೇನಾಗತ್ತ, ಏನೇನ್ ಕುಂದಿರ್ತಾರ.
ಸೌಂಡ್ ಹೆಂಗೆ ಬರ್ತದೆ ನೋಡಪ್ಪ, ಸೌಂಡ್ ಹೆಂಗೆ ಬರ್ ಸೌಂಡ್ ಹೆಂಗೆ ಬರ್ತಿರತ್ತಿರಲ್ಲ ಮನ್ವಿತ್ತ ಸೌಂಡ್ ಹೆಂಗೈತೆ ನೋಡಿ.
ಸೌಂಡ್ ಹೆಂಗ್ ಬರ್ತ ಹಿಂಗ್ ಬರ್ತ. ಏ ತನು ಹಿಂದೆ ಬನ್ನಿ ಈ ತರ. ಇವನೊಬ್ಬ ಕಿಟಕಿ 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 ಅಂತ ಕೂತ್ಬಿಟ್ಟಾನ್ರಿ ಕಿಟಕಿ.
ಸರಿ ಕಿಟಕಿ ಕಿಟಕಿ ಕೂತ ಅಂತ ಈಗ ನೋಡ್ರಿ ಸ್ವಲ್ಪ ಕಿಟಕಿರಿ ಹೋಗ್ಕೊಂಡ್ರ ಆಯ್ತಾನು. ಈ ಹಿ ಈ ಹಿ ಅನಿವಾರ್ಯತೆಯಿಂದ ನಾವು ಮುಂದೆ ಹೋಗ್ಬೇಕಾದ್ರೆ ಮೂರು ಜನ ಕುತ್ಕೊಳ್ಳಿ ಹುಷಾರಾಗಿ. ಇವ್ನು ನಡು ಹಾಕ, ಅವ್ನ ಈ ಕಡೆ ಹಾಕ. ಓಕೆ.
इंडिया एक्सप्रेस की उड़ान एक तीन दो चार जो बेंगलुरु से की कनेक्टिंग फ्लाइट लेने वाले यात्रियों से अनुरोध है कि वे हमारे आगमन सहायता डेस्क के संपर्क करें।
ಲ್ಯಾಂಡ್ ಆಯ್ತ್ರಿ ತಿರುವನಂತಪುರಂ ಬಂತು. ಹ್ಮ್
एयर इंडिया एक्सप्रेस के साथ यात्रा करने के लिए धन्यवाद।
ಕಾಣಿಸಾಕತ್ತೈತಿ ಈಗ ಬ್ಯಾಕ್ ಕ್ಯಾಮ್ರಾ ಇಡ್ತೀನಿ ತೋರಿಸ್ತೀನಿ ನೋಡ್ರಿ, ಮಸ್ತ್ ಐತಿ.
Dear guests, we have landed at Thiruvananthapuram International Airport.
Break ಆಗ್ತ.
The outside temperature is
ನೋಡ್ರಿ, ಇದು ನಮ್ಮ ಫ್ಲೈಟಿನ ರೆಕ್ಕೆ ಇದೆ ಒಂದ್ ಸೈಡ್ ವಿಂಗ್. ಈಗ ಟೇಕ್ ಆಫ್ ಆಗಾಕತ್ತೈತ್ರಿ ಸ್ಲೋ ಆಗಿ. ಹೊರಗಡೆಯಿಂದ ಈ ತರ ಕಾಣಿಸ್ತೈತಿ ನೋಡ್ರಿ. ಇವ್ರಿಬ್ರು ಇಲ್ಲಿ ಕೂತಾರ, ತನುಮನು.
ಏರೋಪ್ಲೇನ್ ಹಿಂದ ಒಂಟೆ.
ಹಾ ಹೌದು. ಏ ನೋಡ್ರಿ, ನಮ್ ಫ್ಲೈಟ್ ಬಿಡ್ತು. ಇದು ನಮ್ಮ ನಮ್ ನಾವು ಕೂತಿರೋಂಥ ಫ್ಲೈಟಿಂದು ರೆಕ್ಕೆ ಇದು. ಈಗ ಜಸ್ಟ್ ಟೇಕ್ ಆಫ್ ಆಗಾಕತ್ತೈತಿ. ಹಾ ಹಾ ಇಲ್ಲಿ instruction ಎಲ್ಲ ಕೊಡಾಕತ್ತಾರೆ ನಿಂತ್ಕೊಂಡಲ್ಲಿ.
If you are evacuating from the overwing exits, please inflate your life jacket only after you have stepped onto the wing.
ಈ ಥರ ಎಲ್ಲ ಕೊಡ್ತಿರ್ತಾರ. ಹಾಂ,
Each life jacket has a light which gets activated when the battery comes in contact with water.
ಹ್ಞೂ,
Please note that the life jacket is to be used or inflated only in case of emergency water landing after authorization of cabin crew and not to be inflated or tampered with during normal circumstances.
ಇನ್ನು start ಆಗಿಲ್ರಿ flight.
There are eight emergency exits on this aircraft, two doors in the front, two doors at the rear, and four exits over the wings. They are clearly identified by exit signs. In case of an emergency, flow path fluorescent strip lights will guide you to the nearest exit. In some cases, your nearest exit may be behind you. During an evacuation, for your own safety and for the safety of others, you are required to leave your hand baggage in the aircraft. A copy of this safety information card is placed in the seat pocket in front of you. We strongly suggest you read it before takeoff. Thank you.
ನೋಡ್ರಿ, ಹಾರಾಕತ್ತಿತ್ತು ಫ್ಲೈಟ್, ಹಾರಾಕತ್ತೈತಿ ಮೇಲೆ. ಒಬ್ಬ ಎಷ್ಟು ಫಾಸ್ಟ್ ಹೊಂಟೈತಿ ನೋಡ್ರಿ, ಎಷ್ಟೊಂದು ಫಾಸ್ಟ್ ಹೊಂಟೈತಿ ಅಲ್ಲ, ಕಾಣಿಸ್ತೈತಿ ನೋಡಿ ಅಲ್ಲಿ ಮೇಲೆ ಮೇಲೆ. ಏ ನೋಡ್ರಿ, ನಂಗೆ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಕ್ಲಿಯರಾಗಿ ಹಿಡಿದಿರ್ತೀನಿ ವಿಡಿಯೋನ. ಈಗ ಇನ್ನು ಸ್ಲೋ ಆಗಿ ಹೊಂಟೈತಿ, ಇನ್ನು ಮೇಲೆ ಹಾರಿಲ್ಲ, ಇನ್ನು ಮುಂದೆ ಹಾರುತ್ತೆ. ಸ್ವಲ್ಪ ಹೊತ್ತು ಲ್ಯಾ ರೋಡ್ ಮೇಲೆ ಹೋಗಿ ಆಮೇಲೆ ಹಾರ್ತೈತೆ ಅನ್ಸತ್ತೆ ರೀ. ಈಗಿನ ಹಾರಾಕತ್ತಿರ್ಲಿಲ್ಲ, ರೋಡ್ ಮೇಲೆ ಐತಿ. ಇದು ನಾವಿರೋಂಥ ಫ್ಲೈಟಿಂದ ರೆಕ್ಕೆ ಅಷ್ಟು ಉದ್ದ ಐತಿ ನೋಡ್ರಿ. ಅಪ್ಪೋ, ಮೆಲ್ಲಕ ತೋತೈತ್ರ ಮೇಲೆ ಹಾರ್ತೈತಿ. ಅಲ್ಲೊಂದು ಇಂಡಿಗೋ ಲ್ಯಾಂಡ್ ಆಗತೈತಿ ನೋಡ್ರಿ, ಅದು ಇದೇ ಥರನ. ಯಜಮಾನ್ರು ಆ ಕಡೆ ಹೋಗ್ಬಿಟ್ಟಾರೆ, ಮುಂದೆ ಹೋಗ್ಯಾರ ಅವರು ಒಬ್ಬರೇ. ನಾವು ಇಲ್ಲಿ ಕೂತ್ಕೊಂಡಿವಿ. ಎಷ್ಟು ಖುಷಿ ಆಗೈತೆ ಇದು ಮನೆ ಖುಷಿ, ಮನೆ ಖುಷಿ. ಫ್ಲೈಟಲ್ಲೇ ಹೊಂಟೀವಿ.
ಎಲ್ರು ಬೆಲ್ ತಗೊಂಡು ಹೋಗು.
ಓಕೆ, ಹಾಂ, ಫುಲ್ ಖುಷಿ ಆಗ್ಬಿಟ್ಟಾರೆ ಇವ್ರು. ಏತನು ಫ್ಲೈಟ್ನಾಗ ಹೊಂಟೀವಿ ನೀ ಅಂತಿದ್ದಲ್ಲ, ಹಾಂ ಫ್ಲೈಟ್ ಫ್ಲೈಟ್ ಅಂತಿದ್ದಲ್ಲ ಕೆಂಪಿ, ಫ್ಲೈಟಿಗೆ ಹೋಗೋಣ ಮಮ್ಮಿ ಅಂತಿದ್ದಲ್ಲ ಕೆಂಪಿ.
ಕುಂತೈತಿ.
ನೋಡಿಲ್ಲಿ ಕಾಣಿಸ್ತೈತಿ. ಇನ್ನು ಇನ್ನು ಕೆಳಗೈತಿ, ಈಗ ಹಾರಾಕತೈತಿ ಮೇಲೆ. ಹ್ಮ್, ಈಗ ಹೈಟ್ ಹೊಂಟೈತಿ ನೋಡ್ರಿ.
ಇದು ನೋಡ್ರಿ ಮೋಡಗಳು. ಏ ನೋಡಿಲ್ಲಿ ಕೆಳಗ ಮನೆಗಳು ಹೆಂಗ್ ಕಾಣಕತ್ತ ನೋಡು, ಸಣ್ಣ ಸಣ್ಣ ಮನು. ಖುಷಿನೋ ಖುಷಿ ನೋಡ್ರಿ, ಎಟ್ಟಿಟ್ ಕಾಣ್ತ ನೋಡ್ರಿ. ಒಬ್ಬ ಮನ್ವಿತ್ ಮೋಡ. ವಾವ್ ನೋಡ್ರಿ ಎಟ್ಟಿಟ್ ಕಾಣಕತ್ತೇವ ಮನಿ ಗಿ ಹಸಿರು ಗಿಡ ಎಲ್ಲ ಇಟ್ಟಿಟ್ಟ ಕಾಣಕತ್ತೇವ. ಏ ನಾವ್ ಮೇಲೆ ಹಾರಾಕತ್ತೀವಿ ತನು ಮನು, ನಾವ್ ಮೇಲೆ ಹಾರಾಕತ್ತೀವಿ. ಆಯ್ತನು ಹಾರಾಕತ್ತೀವಿ.
ಅಯ್ಯೋ, ಇನ್ನೂ ಮೇಲೇನ ಐತಿಲ್ಲ.
ಹಾ ಮೇಲೆ ಐತಿ.
ಹಂಗ ಮೇಲೆ ಹೋಗ್ತಾನೆ ಇರ್ತಾನ.
ಹಾ
ಮಮ್ಮ, ನೀನ್ ಯಾವ
ಹ್ಮ್ ಹಂಗೆ ಹಾ ಹಂಗೆ.
ಹಿಂಗ ಹೋಗುತ್ತಾ ಹಿಂಗ ಹೋಗ್ಬೇಕಲ್ಲ.
ಅಬ್ಬಾ ಇಲ್ಲಿ ನೋಡ್ರಿ ಎಷ್ಟ್ ಚಂದ ಕಾಣ್ಸತೈತಿ ವ್ಯೂ. ಏ ನೋಡ್ರಿ ಇಲ್ಲಿ ಮೋಡಗಳು ಎಷ್ಟ್ ಚಂದ ಕಾಣ್ತಾವ. ವಾವ್, ಏ ಏನದ ಸೌಂಡ್? ವಾವ್ ನೋಡ್ರಿ ಹತ್ತಿನ ಉಂಡಿ ಇಟ್ಟಂಗ ಐತಿ. ಸೂಪರ್ ಆಗೈತಿ ವ್ಯೂ ಮಾತ್ರ. ಮನು ನೋಡಲ್ಲಿ ಕ್ಲೌಡ್ ಕ್ಲೌಡ್ ನೋಡಲ್ಲಿ. ವಾವ್. ಹಾ ಹಾ ಶಿವಪ್ಪ ಜಿಜಿ ಇಲ್ಲೇ ಕಾಣಿಸಲ್ಲ. ವಾವ್ ನೋಡ್ರಿ ಎಷ್ಟ್ ಚಂದ ಐತಿ. ಐಸಿ ನಮ್ಮ ನದಿ ಒಳಗ್ ಹೊಂಟಾಗ ನೋಡಾಕತ್ತೀವಿ ಅನ್ನಂಗ ಐತಿ. ಇಲ್ಲಿ ಪ್ಲೇನ್ ಇದ್ ಕಡೆ, ಈ ಕಡೆ ಕ್ಲೌಡ್ಸ್ ಇದ್ ಕಡೆ ಅಲ್ಲೇ ಹತ್ತಿ ಕಾಣಾಕ.
ಎಷ್ಟ್ ಚಂದ ಐತಿ ಗೊತ್ತ್ರಿ ಹೊರಗಡೆ, ಸೂಪರ್ ಆಗೈತಿ.
ನಾವು ಏರೋಪ್ಲೇನ್ ಇಂದ ಇಲ್ಲೇ
ಹಾ,
ಬೀಚಕ್ಕ
ಅಲ್ಲೇ ಈಗ ಹತ್ತಿದ್ವಲ್ಲ, ಅಲ್ಲೇ ಇಳಿಯೋದು. ವಾವ್, ಮೋಡ ಸರಿ ಕುಂದ್ರ. ಎಷ್ಟ್ ಚಂದ ಐತಿ ನೋಡ್ರಿ ವ್ಯೂ. ವಾ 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 ವಾ, ಸೂಪರ್ ಆಗೈತಿ. ಮೋಡಗಳು ಎಷ್ಟ್ ಚಂದ ಕಾಣ್ತೈತಿ ನೋಡ್ರಿ. ಅಪ್ಪೋ, ಪ್ರಕೃತಿ ವಿಸ್ಮಯ ಅಲ್ಲ ಅದು. ಏ ಮನು, ಸುಮ್ಮನೆ ಕೂತಾರೆ. ಹಾ, ಯಪ್ಪೋ, ಏ ನೋಡ್ರಿ ಎಷ್ಟ್ ಚಂದ ಕಾಣತೈತಿ,
ಅಕ್ಕ
ಎಷ್ಟ್ ಚಂದ ಐತಿ ಪೋಯ್. ನೋಡ್ರಿ ಇಲ್ಲಿ ಏನ್ ಚಂದ ಕಾಣತೈತಿ ಮೋಡ, ಕಾಟನ್ ಕಾಟನ್ ಇಟ್ಟಂಗ ಆಗೈತಿ. ಸೂಪರ್.
ಮೇಲೆ ಆಕಾಶ ಅಷ್ಟೇ, ನಾವ್ ಮೇಲಿಲ್ಲ.
ಹಾ
ಮಮ್ಮಿ, ಅಲ್ಲಿನೂ ಅಲ್ಲಿ ಮೇಲೆ
ಹಾ,
ಬಿಲ್ಡಿಂಗ್ ಅವೆಲ್ಲ ಯಾಕೆ ಕಾಣ್ತಾ ಕುಂತಿಲ್ಲ?
ಇಲ್ಲಿ ಬಿಲ್ಡಿಂಗ್ ಇರ್ತಾವ ಅಲ್ಲೇ ಎಲ್ಲ, ನಾವ್ ಮೇಲಿದ್ವಿ ಅಪ್ಪಾಜಿ. ಊರ್ ಬಂದ ಕಡೆ ಬರ್ತಾವ ಬಿಲ್ಡಿಂಗ್ಸ್ ಕಾಣ್ತಾವ, ಸಿಟಿ ಊರ್ ಬರ್ತಾವಲ್ಲ. ಕೆಳಗಡೆ ನೋಡ್ರಿ ಹೆಂಗ್ ಕಾಣಿಸ್ತೈತಿ. ವಾವ್, ಎಷ್ಟ್ ಚಂದ ಕಾಣತೈತಿ.
ಈ ಥರ ಕಾಣಿಸ್ತದೆ. ಝೂಮ್ ಹಾಕಿನ್ರೆ ಫುಲ್ ಝೂಮ್ ಆಗ್ತದೆ.